ನಮಸ್ತೆ ನಾಡಿನ ಜನತೆಗೆ, ಕನ್ನಡ ನಾಡಿನವರಿಗೆ ಜನತೆ ನಮಸ್ತೆ ನಮಸ್ತೆ ನಮಸ್ತೆ. ನಾನು ಮೂರು ದಿನದಿಂದ ನೋಡ್ತಾ ಇದ್ದೀನಿ ವಿಡಿಯೋನ, ಕಮಲ್ ಹಾಸನ್ ರ ಸಾರಿ ಕೇಳ್ಬೋದೇನೋ ಅಂತ ಕೇಳ್ತಾ ಇಲ್ಲ. ಯಾಕಪ್ಪ ಮಿಸ್ಟರ್ ಕಮಲ್ ಹಾಸನ್ ಸರ್, ನಿಮ್ಮ ಮೇಲೆ ಭಾಳ ಅಭಿಮಾನ ಇತ್ತು ನಮಗೆ. ಯಾಕಂದ್ರೆ ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ ಅಂತ ಹಾಡು ಹೇಳಿ ನೀವು ಕನ್ನಡಿಗನ ರಂಜಿಸಿದವರು ನೀವೇ. ಕನ್ನಡಿಗರಲ್ಲಿ ಮನಸ್ಸಲ್ಲಿ ಉಳ್ಕೊಂಡಿರ್ತಕ್ಕಂಥ ನೀವೇ ಇವತ್ತು ಕನ್ನಡನ ತಮಿಳಿನಿಂದ ಹುಟ್ಟಿತ್ತು ಅಂತ ಯಾಕೆ ಹೇಳಕ್ಕೆ ಬಂದರು ಸ್ವಾಮಿ? ಕನ್ನಡ ನಾಡು, ಕನ್ನಡ ನುಡಿ, ಕನ್ನಡ ಜಲ ಎಲ್ಲ ಕನ್ನಡದಿಂದನೇ. ಅಷ್ಟೇ ಯಾಕೆ ನಿಮ್ಮ ಕನ್ನಡ ಕಮಲ ಹಾಸನ್, ನಿಮ್ಮ ನೋಡಿ ಕನ್ ಕಮಲ ಕಮಲ ಅಂತ ಒಂದು ಸುಂದರವಾದ ಹೂವಿನ ಹೆಸರು ನೀವು ಇಟ್ಕೊಂಡಿದ್ದೀರಿ. ಕಮಲ ಅಂತ ಸುಮ್ಮನೆ ಅಲ್ಲ, ಅದು ತಾಯಿ ಚಾಮುಂಡೇಶ್ವರಿಗೆ ಅರ್ಪಣೆ ಆಗಂತಂತ ಒಂದು ಕಮಲ. ಮತ್ತು ಹಾಸನ್ ಒಂದು ಸುಂದರವಾದ ಊರು, ಒಂದು ಸುಂದರವಾದ ದೇವಸ್ಥಾನ. ನೋಡಿ, ಕನ್ನಡ ನಿಮ್ಮನ್ನ ಅಪ್ಪಿ ಅಪ್ಕೊಂಡಿದೆ ಕನ್ನಡದ ಜನತೆ. ನೀವು ಯಾಕೆ ಕನ್ನಡನ ಈ ರೀತಿ ಬಳಸೋದು? ದಯಮಾಡಿ ಕಮಲ್ ಹಾಸನ್ ಅವ್ರನ್ನ ನಾವು ಯಾರು ಕನ್ನಡಿಗರು ಕ್ಷಮಿಸಲ್ಲ. ಮುಂದಿನ ದಿನ ನೀವೇನಾದ್ರು ಕನ್ನಡ ಪಿಕ್ಚರ್ ತೆಗಿಬೇಕು ಅಂತಂದ್ರೆ ನೀವು ಯಾರು ನಮ್ಮನ್ನ ನಿಮ್ಮ ನಿಮ್ಮನ್ನ ನಾವು ಯಾರೂ ಸೇರ್ಸ್ಕೊಳಕ್ಕಾಗಲ್ಲ. ಯಾಕಂತಂದರೆ ಕನ್ನಡ ಅನ್ನತಕ್ಕಂಥದ್ದು ಇತಿಹಾಸ ಪಾರಂಪರ್ಯ, ಇತಿಹಾಸದಲ್ಲಿ ಪಾರಂಪರ್ಯ ಆಗಿರ್ತಕ್ಕಂಥ ಕನ್ನಡ, ವೈಭವ ಆಗಿರ್ತಕ್ಕಂಥ ಕನ್ನಡ, ಸಂಸ್ಕೃತಿ ಕನ್ನಡ, ಇತಿಹಾಸ ಕನ್ನಡ, ಸಾವಿರಾರು ಲಕ್ಷಾಂತರ ವರ್ಷಗಳಿಂದನೇ ಕನ್ನಡ ನಾಡು ಹುಟ್ಟಿರ್ತಕ್ಕಂಥ ಕನ್ನಡನ ನೀವು ಈ ರೀತಿ ಏನೋ ಕರೆದಿದ್ರಿ ಶಿವಣ್ಣ ಸರ್ ಅವ್ರನ್ನ. ಯಾರನ್ನಾರ ಕರೀರಿ ಕನ್ನಡ ಜನ, ಕನ್ನಡ ಜನತೆನ, ಕನ್ನಡ ಸ್ಟಾರ್ಗಳನ್ನ, ಕನ್ನಡ ಅಭಿಮಾನಿಗಳನ್ನ. ನೀವೇನು ಕಾರ್ಯಕ್ರಮ ಮಾಡ್ತೀರೋ ಅಷ್ಟು ಮಾತ್ರ ಕಾರ್ಯಕ್ರಮ ಮಾಡಿ ಮುಗಿಸ್ಬೇಕಾಯ್ತು. ನೀವು ಯಾಕ್ರಿ ಕನ್ನಡ ಜನನ ಕೆಣಕಿರಿ? ನೀವು ಎಷ್ಟು ಕನ್ನಡನ ಕೆಣಕಿರಿ ಅಷ್ಟು ಕನ್ನಡ ಗಟ್ಟಿಯಾಗೋಯ್ತು. ತುಂಬ ಒಳ್ಳೆಯದೇ ಮಾಡಿದ್ದೀರಿ ನೀವು ಕೆಲಸ ಅನಿಸುತ್ತೆ. ಯಾಕಂತಂದರೆ ನೋಡಿ, ಕನ್ನಡನೇ ನೀವು ಕೆಣಕಿ ಕನ್ನಡ ಎಲ್ಲಿಂದ ಹುಡ್ತು, ಕನ್ನಡ ಯಾವಾಗ ಹುಡ್ತು, ಕನ್ನಡ ಇತಿಹಾಸ ಏನು, ಐತಿಹಾಸಕ್ಕೆ ಏನು ಅನ್ನೋದನ್ನ ಎಲ್ಲರೂ ತಿಳಿಸಿದ್ರು. ಅವಮಾನ ಆಯಿತು ನಿಮಗೆ, ಇದೆಲ್ಲ ಬೇಕಾಗಿತ್ತಾ? ಇನ್ನೊಬ್ಬ ಕಿಶೋರ್, ಏನಪ್ಪ ಮಹಾರಾಜ ಕಿಶೋರ್, ನೀವು ನಾಲ್ಕು ತಮಿಳ್ನಾಡು ಪಿಕ್ಚರ್ ತೆಗೆದ ತಕ್ಷಣವೇ ನೀವು ಆ ಕಮಲ್ ಹಾಸನ್ನ ನೀವು ವಹಿಸ್ಕೊ ಬಂದ್ರಲ್ಲ, ನೀವು ನಿಜವಾಗ್ಲೂ ನಾನು ಮೆಚ್ಕೊಂಡು ಕಮೆಂಟ್ಸ್ ಮಾಡ್ತಿದ್ದೆ. ಒಬ್ಬ ರೈತರ ಮಗ ಪಾಪ ಫಿಲಮ್ ಶೂಟಿಂಗೆಲ್ಲ ಆದಮೇಲೆ ಹೋಗಿ ಹೊಲ ಉಳ್ತಾವ್ರ, ಎಂಥ ರೈತರ ಮಗ ಈ ಥರ ಇರಬೇಕು ಅಂತಿದ್ದೆ. ಆದರೆ ನೀವು ತೋರಿಸ್ಬಿಟ್ರಲ್ಲ ನಿಮ್ಮ ಬುದ್ಧಿನ. ದಯವಿಟ್ಟು ನಮ್ಮ ಕನ್ನಡದ ಬಗ್ಗೆ ನೀವು ಒಳ್ಳೆ ಅಭಿಮಾನ ಇಟ್ಕೊಂಡು ಮಾತಾಡ್ತೀರ ಅಂದ್ಕೊಂಡು ನೀವು ಕೂಡ ಅದು ಮಾತಾಡಲಿಲ್ಲ, ನಿಮಗೆ ಅಕ್ಷಮೆ ಅಪರಾಧ. ನೆಕ್ಸ್ಟು ಕನ್ನಡ ಪಿಕ್ಚರ್ ನೀವು ತೆಗೆದ್ರು ಯಾರು ನೋಡಲ್ಲ ಅನ್ನೋ ಕಾಣಿಸುತ್ತೆ. ನಿಮ್ಮೊಂದೊಂದು ಮಾತು ನೋಡಿ ಕನ್ನಡಿಗರನ್ನ ಹೃದಯ ಚುಚ್ಚುತ್ತೆ. ದಯಮಾಡಿ ಕಮಲ್ ಹಾಸನ್ ಮತ್ತು ಕಿಶೋರ್ ಯಾರು ನಮ್ಮ ಕನ್ನಡದ ಬಗ್ಗೆ ಮಾತಾಡ್ತಿರೋ, ನಿಮ್ಮ ಯಾರು ನಿಜವಾಗ್ಲೂ ಮುಂದಿನ ಮುಂದಿನ ದಿನಗಳಲ್ಲಿ ಎಲ್ಲ ಫಿಲಮು ನಿಮ್ಮದು ಫೈಲ್ ಆಯ್ತದೆ. ದಯಮಾಡಿ ನಮ್ಮ ಕನ್ನಡನ ಕೆಣಕಬೇಡಿ, ಕನ್ನಡ ಜನನ ಕೆಣಕಬೇಡಿ, ಕನ್ನಡ ಅಭಿಮಾನಿಗಳನ್ನ ಕೆಣಕಬೇಡಿ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕಮಲ್ ಹಾಸನ್ ಇರ್ಬೋದು ಮತ್ತು ಕಿಶೋರ್ ಇರ್ಬೋದು, ಅವಳ್ಯಾವಳು ಹಿಂದೂ ಹುಡುಗಿ ಮೊನ್ನೆ ಪಾಪ ನಮ್ಮ ಕನ್ನಡ ಆಟೋರ್ದು ಒಂದು ವಿಡಿಯೋ ನೋಡಿದೆ, ಆಟೋದವ್ರನ್ನ ಚಪ್ಪಲಿ ತಕ್ಕ ಹೊಡೆದಿದ್ದೆಲ್ಮ, ನಿನ್ನ ನಿನ್ನ ನಿಂಗೆ ಒಳ್ಳೇದಾಗುತ್ತಾ? ಹಾಂ, ನಿನ್ನ ನಿಂಗೊಂದು ಸ್ವಲ್ಪ ಜ್ಞಾನ ಬೇಡವಾ? ಆ ಅಯ್ಯಪ್ಪ ಏನು ಮಾಡ್ದೆ ಆಟೋದವನ್ ಪಾಪ, ನೀನು ಹರ್ಚ್ಕೊಂಡು ಹೋಯ್ತಿದ್ದೆ ಅಂತ ಗಾಡಿ ನಿಲ್ಸಿದ್ದೆ ತಪ್ಪಾಯ್ತಾ? ನೀನು ಹಿಂದಿಲ್ ಮಾತಾಡ್ಕೊ ಚಪ್ಪಲಿ ಹೊಡೆದಿದ್ದೆಲ್ಲ, ನೀನು ನಿಜವಾಗ್ಲೂ ಒಳ್ಳೇದಾಗಲ್ಲ, ನೀವು ಉದ್ಧಾರ ಆಗೋದಿಲ್ಲ. ಏನು ಕನ್ನಡಿಗರು ಒಂದು ಅಷ್ಟು ಬಿಟ್ಟಿಲ್ ಬಿದ್ದಿದ್ದಾರೆ ನಮ್ಮ ಹಿಂದಿ ವಾಲಿ ನೀನು. ಆ ನಿಮಗೆ ಎಷ್ಟು ಅಂತ ಉಗ್ಯೋದು ನಾವು? ಎಲ್ಲ ಉಗ್ದಾಯ್ತು, ಮಾನ ಮರದಿ ಕಳೆದಾಯ್ತು, ಇನ್ಯಾವ್ದ್ರಲ್ಲಿ ಹೊಡಿಬೇಕು ನಿಮ್ಗೆ? ದೇವರೇ ಶಿಕ್ಷೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮ ಎಲ್ಲರಿಗೂ ಒಂದೆರಡು ತಿಳಿ ಹೇಳಿದ್ದೀನಿ. ದಯಮಾಡಿ ಕನ್ನಡಿಗರನ್ನ ಕೆಣಕಬೇಡಿ, ಕನ್ನಡ ಕನ್ನಡದ ಹೃದಯಗಳನ್ನ ಚುಚ್ಚಬೇಡಿ ನೀವು, ನೀವ್ಯಾವತ್ತು ಉದ್ಧಾರ ಆಗಲ್ಲ ಅಂತೇಳಿ ಕೇಳ್ತಾ, ಕನ್ನಡಿಗರೇ ನೀವು ಯಾವತ್ತೂ ಹೆದರಬೇಡಿ. ನಮ್ಮ ಕನ್ನಡ ಕನ್ನಡನೇ, ಯಾವುದು ಕನ್ನಡ ಕನ್ನಡನೇ, ಕನ್ನಡ ತಾಯಿನೇ. ಯಾವತ್ತು ನಮ್ಮ ಕನ್ನಡಿಗರನ್ನ ಏಳ್ಸೋಕ್ಕಾಗಲ್ಲ. ಇವರು ಬರೀ ಮಾತಾಡ್ಕೊಂಡು ಹೋಗಿರ್ಬೋದು ಅಷ್ಟೇ. ಜೈ ಕರ್ನಾಟಕ ಮತ್ತು ಜೈ ಕನ್ನಡಾಂಬಿಕೆ ಜೈ. ನಮಸ್ಕಾರ.